ಸಂಪುಟ ರಚನೆಯಲ್ಲಿ ಹಲವರಿಗೆ ಶಾಕ್ ಕೊಡ್ತಾರಾ modi? ಈ ಬಾರಿ modi ಸಂಪುಟದಲ್ಲಿ ಅನೇಕರಿಗೆ ಕೋಕ್ ಫಿಕ್ಸ್ ಅಂತೆ. ಅಳೆದು ತೂಗಿ ಮಂತ್ರಿಗಳ ಆಯ್ಕೆಗೆ modi ಮುಂದಾಗಿದ್ದಾರೆ. narendra modi ಮೈಂಡ್ನಲ್ಲಿ ಕೆಲವರನ್ನ ತೆಗೆಯುವ ಪ್ಲಾನ್ ಇದೆ. ಕಳೆದ ಬಾರಿ ಇದ್ದ ಮಂತ್ರಿಗಳ ಪೈಕಿ ಬಹುತೇಕರಿಗೆ ಕಂಟಕ ಎದುರಾಗಿದೆ. ಈಗ ಪ್ರಮುಖ ಖಾತೆ ನಿಭಾಯಿಸಿದವರೇ modiಗೆ ಟಾರ್ಗೆಟ್ ಆಗಿದ್ದಾರೆ. ಈ ಬಾರಿ ನಿರ್ಮಲಾ ಸೀತಾರಾಮನ್ಗೆ ಸಿಗಲ್ವಂತೆ ಮಂತ್ರಿ ಪಟ್ಟ. ನಿರ್ಮಲಾರನ್ನ ಸಂಪುಟಕ್ಕೆ ಸೇರಿಸಿಕೊಳ್ಳದಿರಲು modi ತೀರ್ಮಾನವನ್ನ ಮಾಡಿದಾರಂತೆ. ತೀವ್ರ ಕುತೂಹಲ ಕೆರಳಿಸಿದೆ narendra modi ಅವರ ಈ ನಿರ್ಧಾರ. ಸಂಪುಟ ರಚನೆಯಲ್ಲಿ ಈ ಬಾರಿ ಹಲವರಿಗೆ ಶಾಕ್ ಕೊಡುವ ಸಾಧ್ಯತೆ ಇದೆ. narendra modi ಅವರು ಅಳೆದು ತೂಗಿ ಮಂತ್ರಿಗಳ ಆಯ್ಕೆಗೆ ಮುಂದಾಗಿದ್ದಾರೆ ಅನ್ನೋ ಮಾಹಿತಿ ಇದೆ. ಈ ಬಾರಿ modi ಸಂಪುಟದಲ್ಲಿ ಕಳೆದ ಬಾರಿ ಏನು ಸಂಪುಟದಲ್ಲಿದ್ರಲ್ಲ ಕೆಲವೊಂದಿಷ್ಟು ಮಂತ್ರಿಗಳು, ಅವರಿಗೆ ಕೋಕ್ ಕೊಡುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. narendra modi ಮೈಂಡ್ ನಲ್ಲಿ ಕೆಲವರನ್ನ ಆ ಸಂಪುಟದಿಂದ ತೆಗೆಯುವಂತ ಸಾಧ್ಯತೆ ಇದೆಯಂತೆ. ಕಳೆದ ಬಾರಿ ಇದ್ದಂತ ಮಂತ್ರಿಗಳ ಪೈಕಿ ಬಹುತೇಕರಿಗೆ ಕಂಟಕ ಅಂತೂ ಎದುರಾಗಿದೆ ಈಗ.